ಶ್ರೀ ಕೋಟೆ ಚಾಮುಂಡೇಶ್ವರಿ ದೇವಸ್ಥಾನ, ಕೋಟೆ ಮೈದಾನ, ಮಾಗಡಿ ಟೌನ್, ರಾಮನಗರ ಜಿಲ್ಲೆ. ಆಷಾಢ ಮಾಸ ಹಾಗೂ ಶ್ರೀ ಚಾಮುಂಡೇಶ್ವರಿ ಜಯಂತಿ ಪ್ರಯುಕ್ತ ವಿಶೇಷ ಅಲಂಕಾರ ಆಹ್ವಾನ ಪತ್ರಿಕೆ. ಸ್ವಸ್ತಿ ಶ್ರೀ ವಿಜಯಾಭುದಯ್ಯ ಶಾಲಿವಾಹನ ಶಕ ವರ್ಷಂಗಳು 1946ಕ್ಕೆ ಸರಿಯಾದ ಶ್ರೀ ಕ್ರೋಧಿನಾಮ ಸಂವತ್ಸರದ ಆಷಾಢ ಮಾಸ ಶುಕ್ಲ ಪಕ್ಷ ದಿನಾಂಕ 5/7/2024ನೇ ಶುಕ್ರವಾರದಿಂದ ದಿನಾಂಕ 27/7/2024ನೇ ಶನಿವಾರದವರೆಗೂ ಶ್ರೀ ಅಮ್ಮನವರಿಗೆ ಅಭಿಷೇಕ, ವಿಶೇಷ ಅಲಂಕಾರ ಹಾಗೂ ತೀರ್ಥ ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಲಾಗಿದೆ. ಪ್ರತಿ ಆಷಾಢ ಶುಕ್ರವಾರ ಮತ್ತು ದಿನಾಂಕ 27/7/2024ನೇ ಶನಿವಾರ ಚಾಮುಂಡೇಶ್ವರಿ ಜಯಂತಿಯ ಪ್ರಯುಕ್ತ ಬೆಳಗ್ಗೆ 6 ಗಂಟೆಯಿಂದ ಭಕ್ತಾದಿಗಳು ನಿಂಬೆಹಣ್ಣಿನ ದೀಪಗಳನ್ನು ಬೆಳಗಿಸಬಹುದು. ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಅಲಂಕಾರ ಸೇವಾಕರ್ತರು ದಿನಾಂಕ 5/7/2024ನೇ ಶುಕ್ರವಾರ. ಕುಂಕುಮ ಅಲಂಕಾರ ಶ್ರೀ ನಾಗರಾಜುರವರು ಮತ್ತು ಕುಟುಂಬದವರಿಂದ, ನಂಬರ್ 1348, ಬಿ ಕ್ರಾಸ್, ಅತ್ತಿಗುಪ್ಪೆ, ಬೆಂಗಳೂರು. ದಿನಾಂಕ 12/7/2024ನೇ ಶುಕ್ರವಾರ. ಗಂಧದ ಅಲಂಕಾರ ಶ್ರೀ ಗುರುಸ್ವಾಮಿ ಅವರು ಮತ್ತು ಕುಟುಂಬದವರು, ಪುರಸಭಾ ಸದಸ್ಯರು, ಮಾಗಡಿ ಟೌನ್. ಶ್ರೀ ಮಂಜುನಾಥರವರು ಮತ್ತು ಕುಟುಂಬದವರು, 19/7/2024ನೇ ಶುಕ್ರವಾರ. ಬೆಣ್ಣೆ ಅಲಂಕಾರ, ನಕ್ಷತ್ರ ನಿಲಯ, ಪಿಲ್ಲಣ್ಣ ಲೇಔಟ್, ಇಂದಿರಾನಗರ, ಬೆಂಗಳೂರು, 26/7/2024ನೇ ಶುಕ್ರವಾರ.
ಭಕ್ತಾದಿಗಳು.